MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. MULBAGAL ತಾಲೂಕು ಶೀನಿಗೇನಹಳ್ಳಿ ಆನಂದರೆಡ್ಡಿಯವರ ಮನೆ jds ಪಕ್ಷದ ಎಲ್ಲ ಗೆಲುವಿಗೆ ಅದೃಷ್ಟದ ಮನೆ ಎಂದು ಶಾಸಕರಾದ ಸಮೃದ್ಧಿ ಮಂಜುನಾಥ್ ತಿಳಿಸಿದ್ದಾರೆ.
ಮೇಜರ್ ಈ ಚುನಾವಣೆ ಉಸ್ತುವಾರಿಯನ್ನು ನನ್ನ ಜೊತೆ ಆನಂದ್ ರೆಡ್ಡಿ ಅವರು ಹಂಚ್ಕೊತಾ ಇದ್ದಾರೆ.
ಆನಂದರೆಡ್ಡಿ ನಮ್ಮ jds ಪಕ್ಷಕ್ಕೆ ಸೇರಿದಾಗಿನಿಂದ ಯಾವುದೇ ಚುನಾವಣೆ ನಾವು ಜಯಭೇರಿ ಬಾರಿಸಿದ್ದೇವೆ. ಆನಂದರೆಡ್ಡಿ ನಮ್ಮ ಪಕ್ಷದ ಅದೃಷ್ಟದ ನಾಯಕ. ಮುಂದೆ ನಡೆಯುವ ಎಲ್ಲ ಚುನಾವಣೆ ಅವರ ಉಪಸ್ಥಿತಿಯಲ್ಲಿ ನಡೆಯಲಿದ್ದು, ಇದೇ ತಿಂಗಳು ಕೋಮುಲ್ ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಈಗಾಗಲೇ ತೀರ್ಮಾನಿಸಿದ್ದು, ಪೂರ್ವಕ್ಕೆ ಕಾಡೇನಹಳ್ಳಿ ನಾಗರಾಜ್, ಪಶ್ಚಿಮಕ್ಕೆ ಬಿವಿ ಚಾಮೇಗೌಡರವರನ್ನು ಪಕ್ಷದ ಎಲ್ಲ ಮುಖಂಡರ ಒಮ್ಮತದ ಅಭಿಪ್ರಾಯ ಪಡೆದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇದರ ಸಂಪೂರ್ಣ ಹೊಣೆಯನ್ನು ನಮ್ಮ ಆನಂದರೆಡ್ಡಿಯವರ ಹೆಗಲಿಗೆ ನೀಡಿದ್ದೇವೆ. ಅದೇ ರೀತಿ ಈ ಅದೃಷ್ಟದ ಮನೆಯಿಂದ ಪತ್ರಿಕಾ ಹೇಳಿಕೆ ನೀಡಿ ಕೋಮುಲ್ ಚುನಾವಣೆಗೆ ಸಿದ್ಧತೆ ನಡೆಯುತ್ತಿದೆ. ಅದೇ ರೀತಿ ನಮ್ಮ ಪಕ್ಷದ ಕೆಲವು ಮುಖಂಡರು ಕೋಮುಲ್ ಚುನಾವಣೆ ಎದುರಿಸಲು ಪೈಪೋಟಿ ನಡೆದಿತ್ತು. ಆದರೆ ಈಗ ಎಲ್ಲವನ್ನೂ ಚರ್ಚೆ ಮಾಡಿ ಅವರಿಗೆ ಬೇರೆ ಜವಾಬ್ದಾರಿ ನೀಡಲು ಪಕ್ಷದ ವರಿಷ್ಠರು ತೀರ್ಮಾನಕ್ಕೆ ಬಂದಿದ್ದಾರೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಕೋಮುಲ್ ಚುನಾವಣೆಗೆ ಎದುರಿಸಲು ಸಿದ್ಧರಾಗಿದ್ದೇವೆ ಎಂದು ಶಾಸಕರಾದ ಸಮೃದ್ಧಿ ಮಂಜುನಾಥ್ ತಿಳಿಸಿದರು.
ನಮಸ್ಕರಿಸುತ್ತಾ ನಿಮಗೆ welcome ಮಾಡ್ತಾ, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಡಪಲ್ಲಿ ನಾಗರಾಜ್ ಸರ್ ಅವರು ಹಾಗೂ ಹಿತೈಷಿಗಳು ಮತ್ತು ನಾಯಕರು ಮತ್ತು ಉಸ್ತುವಾರಿಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರು, ನಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ DCCB ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರು, NRS ಅವರು, ಲಕ್ಷ್ಮೀನಾರಾಯಣವರು, మన BV ಶ್ಯಾಮಗೌಡರು ಹಾಗೂ ನಮ್ಮ BMC ಅಂಟ್ರಾಮೇಗೌಡರು, ಡಕನ್ ಶಶಿಕಾಂತ್ ಅವರು ಹಾಗೂ ಯುವ ನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು, ಹಾಗೂ ನಮ್ಮ ಹರಳಿ ಸೋಮಶೇಖರ್ ಅವರು, ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು, ಸೂರ್ಯಗುಂಡಿ ಪ್ರತಾಪ್ ಅವರು, ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವರೆಲ್ಲರಿಗೂ ನನ್ನ ಜೊತೆ ಸೇರಿಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಆಗು ಹೋಗಲು ಕೂಡ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಸಂತೋಷ ಇನ್ನೊಂದಿರ್ಬೋದು, ಇದೇ ಮನೇಲಿ ಕೂತು ನಾವು ಎದ್ದು ಹೇಳ್ತಾ ಇದ್ದೀವಿ. ಈ ಮನೆ ನಮ್ಗೆ ಆಗಿ ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ. ಅದರಿಂದ ಪತ್ರಿಕಾ ಮಾಧ್ಯಮ ಕೂಡ ಇಲ್ಲೇ ಮಾಡ್ಬೇಕನ್ನೋದು ನಮಗೆ ಒಂದು ಇದಿತ್ತು. ಅದರಿಂದ ಆಲ್ಮೋಸ್ಟ್ DCC bank ಎಲ್ಲ ವ್ಯವಸ್ಥೆಗಳು ಕೂಡ, ಅಂದರೆ ಪ್ಲಾನು ಎಲ್ಲ ವ್ಯವಸ್ಥೆ ಕ್ಯಾಂಡಿಡೇಟ್ ಕೂಡ ಇಲ್ಲೇ ಸೆಲೆಕ್ಷನ್ ಮಾಡಿದ್ದು. ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ನಿಮಗೆಲ್ಲ ಗೊತ್ತಿದ್ದಂಗೆ ನಿಮಗೂ ಕೂಡ thanks ಹೇಳ್ತೀನಿ. ಕಳೆದ ಚುನಾವಣೆಯಲ್ಲಿ ನಾನಾ ನೀನ ನೀನ ನಾನ ಅನ್ನೋದು DCC bank ಟಕಾಪುರಲ್ಲಿದ್ವಿ. 9-10 9 ಅಂತ ಆ ಥರ ಆಟ ಆಡ್ತಾಯಿದ್ರು. ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಹೆಲ್ಪ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ, ಗೆದ್ದಿರ್ತಕ್ಕಂಥ DCC bank ನಿರ್ದೇಶಕರು ಕೂಡ ಅಭಿನಂದನೆ ಸಲ್ಲಿಸ್ತಾ, ಕೆಲವೇ ದಿನ ಪೂಜೆ ಇಟ್ಕೊಂತಾರೆ, ಅದು ಇಂಟಿಮೇಟ್ ಮಾಡ್ತಾ ತಾವೆಲ್ಲ ಭಾಗವಹಿಸೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲೆಲ್ಲ DCC bank ಫಲಾನುಭವಿಗಳಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ, ಇವತ್ತು ನಮ್ಮ ಮುಂದೆ ಕಣ್ಣಿಗೆ ನಿಂತಿರ್ತಕ್ಕಂಥದ್ದು ಇವತ್ತು KMF ಚುನಾವಣೆ, ಕೋಚುಮಲ್ಲು ಚುನಾವಣೆ. ತಮ್ಗೆ ಗೊತ್ತಿದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ, ಒಂದು ಕ್ಯಾಂಡಿಡೇಟ್ ಮಾತ್ರ ಅನೌನ್ಸ್ ಮಾಡಿದ್ವಿ, ಇನ್ನೊಂದು ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ. ನಾನು ಕೂಡ ನಿಮಗೆ ಕಾಶಿಪುರ ಗೇಟಲ್ಲಿ ಕೂಡ ಒಂದು ಮಾತನ್ನು ಕೊಟ್ಟಿದ್ದೆ, ಒಬ್ಬ MLA ಇರೋ ತನಕ ಗೊಂದಲಕ್ಕೆ ಸೃಷ್ಟಿ ಆಗಕ್ಕೆ ನಾವು ಬಿಡಲ್ಲ ಅಂತ ಕೂಡ ಹೇಳಿದ್ದೆ. ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ. ಸೊ ಪೂರ್ವಕ್ಕೆ ಹಾಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಈಗಾಗಲೇ ಕುಮಾರಸ್ವಾಮಿಯವರು ಮಾತುಕತೆ ಆಗಿತ್ತು. ಅವರು ಕುಮಾರನ ಮಾತು ತಕ್ಕಂಗೆ ಹಾಲಿರ್ತಕ್ಕಂಥ ಯಾರಿಗೂ ತಪ್ಸೋಕೆ ಹೋಗ್ಬೇಡಿ ಅಂತ ಹೇಳಿದರು. ಸೊ ಅದರಿಂದ ಪೂರ್ವಕ್ಕೆ ಕಾಡೇಪಲ್ಲಿ ನಾಗರಾಜ್ ಸರ್ ಅವ್ರನ್ನ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ವಿ. ಈಗಾಗಲೇ ಸಿದ್ಧತೆ ಕೂಡ ತುಂಬ ಜೋರಾಗಿ ನಡೀತಾ ಇದೆ ಅವ್ರದ್ದು ಪೂರ್ವಕ್ಕೆ. ಅದಾದಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು. ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ. ಆ ವಿಚಾರವಾಗಿ ನಾನು ಮಾತಾಡಲೇಬೇಕು. ನಮಗೆ ಪಶ್ಚಿಮಕ್ಕೆ ಕ್ಯಾಂಡಿಡೇಟ್ ಆದಾಗ 3 ಜನ ಕ್ಯಾಂಡಿಡೇಟ್ಗಳು ನಮಗೆ ಆಕಾಂಕ್ಷಿಗಳಿದ್ದರು. ಒಂದು ಬಿ ಶ್ಯಾಮೇಗೌಡರು, ವೆಂಕಟರಾಮೇಗೌಡರು, ಗೊಲ್ಲಳ್ಳಿ ಜಗದೀಶ್ ಅವರು. ನಾನು ಗೊಲ್ಲಳ್ಳಿ ಜಗದೀಶ್ ಅವ್ರಿಗೆ ಹೇಳಿದೆ, ನಮ್ಮಿಬ್ಬರದ್ದು ವಯಸ್ಸು ಚಿಕ್ಕದಾಗಿದೆ, ಇನ್ನೂ ದೊಡ್ಡ ಅವಕಾಶ ಬರ್ತದೆ, ದಯವಿಟ್ಟು ಇದನ್ನು ಬಿಟ್ಕೊಡು ಅಂತ ಕೇಳಿದೆ. ಖಂಡಿತವಾಗ್ಲೂ ಅಣ್ಣ ನಿಮಗೆ ನೋವು ತರ್ತಕ್ಕಂಥ ಕೆಲಸ ನಾನು ಮಾಡೋಕ್ಕೋಗಲ್ಲ ಅಂತ ಬಿಟ್ಕೊಟ್ರು. ಅದಾದಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬ ಇದಾಗಿದ್ದು ನಮ್ಮ ಪಶ್ಚಿಮಕ್ಕೆ ವೆಂಕಟರಾಮೇಗೌಡರದು ಮತ್ತು ನಮ್ಮ ಶ್ಯಾಮೇಗೌಡರದು ಇದಿತ್ತು. ನಾನು ಸುಮಾರು ಸಾಕಷ್ಟು ಮೀಟಿಂಗ್ಗಳು ಮಾಡಿ, ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ, ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ, ನೀವಿಬ್ಬರಲ್ಲಿ ಒಬ್ಬರು ಸೆಲೆಕ್ಷನ್ ಮಾಡ್ಕೊಂಬನ್ನಿ, ನಾವು ಯಾರ ಬಗ್ಗೆನೂ ಹೇಳೋಕ್ಕೆ ನಾವು ರೆಡಿ ಇಲ್ಲ, ಯಾಕಂದರೆ ಇಬ್ಬರು ಕೂಡ ನಾವು ಎರಡು ಕಣ್ಣಿದ್ದಂಗೆ, ಪಕ್ಷಕ್ಕೆ ಎರಡು ಕಣ್ಣಿದ್ದಂಗೆ, ನೀವು ಯಾರನ್ನೂ ಬಿಟ್ಕೊಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲಿ ಒಬ್ಬರು ನನಗೆ ದೇವರಾದರು, ನನ್ನ ಪಕ್ಷಕ್ಕೂ ದೇವರಾದರು. ಯಾಕೆಂತಂದರೆ ನಾನು ಬಿಡೋದು ನೀನು ಕೊಡೋದು ಅನ್ನೋ ಪರಿಸ್ಥಿತಿ ಬಂದಾಗ BMC ವೆಂಕಟರಾಮೇಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ, ನನ್ನಿಂದ ಡ್ಯಾಮೇಜ್ ಆಗೋದು ಬೇಡ, ಖಂಡಿತವಾಗ್ಲೂ ನಮ್ಮ BV ಶ್ಯಾಮೇಗೌಡರಿಗೆ ಬಿಟ್ಕೊಡಿ, ನಾವು ಗೆಲ್ಸ್ಕೊಂಬತ್ತೀವಿ ಅನ್ನೋ ಮಾತನ್ನ ಅವರು ದೊಡ್ಡ ಮನಸ್ಸು ಮಾಡೋ ಮಾತು ಹೇಳಿದ್ದಾರೆ. ಅದರಿಂದ ಪಶ್ಚಿಮಕ್ಕೆ ನಮ್ಮ ಕ್ಯಾಂಡಿಡೇಟ್ ಆಗಿ BV ಶ್ಯಾಮೇಗೌಡರನ್ನ ಆಯ್ಕೆ ಮಾಡಿದ್ದೀವಿ.
ಸೊ ಇನ್ನೊಂದು ನನ್ನ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಇನ್ನು ಕಮಿಂಗ್ 2-3 ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳನ್ನು ಎದುರಿಸ್ಬೇಕಿರ್ತಕ್ಕಂಥ ಆಕಾಂಕ್ಷಿಗಳು, ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷಿಗಳನ್ನು ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ 2 ತಂಡಗಳಾಗಿ ರಚನೆ ಮಾಡ್ತಾಯಿದ್ವಿ. ನಾವು ನೈಟಲ್ಲಿ ಕೂತ್ಕೊಂಡು, ನಾನು ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ಲೀಡರ್ಸ್ ಎಲ್ಲ ಕೂತ್ಕೊಂಡು 2 ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊತಾ ಇದ್ದೀವಿ. ಏನಂತಂದರೆ ಉಸ್ತುವಾರಿ ತಂಡಗಳನ್ನು ಆಯ್ಕೆ ಮಾಡ್ಕೊತಾ ಇದ್ದೀವಿ. ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು, ಆಯ್ತಲ್ವಾ, ಇನ್ನು ಪಕ್ಷಕ್ಕೆ ದುಡಿಲೇಬೇಕಂತಿರ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು 2 ತಂಡಗಳ ರಚನೆ ಮಾಡಿ, ಆ 2 ತಂಡಗಳಾಗಿ ಉಸ್ತುವಾರಿ ನೇಮಕ ಮಾಡಿ.
MULBAGILU DCC ಬ್ಯಾಂಕ್, KOLAR ಹಾಲು ಒಕ್ಕೂಟ ಎರಡು ಸಹಕಾರಿ ಸಂಸ್ಥೆಗಳ ಅಭಿವೃದ್ಧಿಗಾಗಿ ಹೊಸ ಸಮನ್ವಯ ವೇದಿಕೆ ಮೂಲಕ ಈ ಬಾರಿ jds ಅಧಿಕಾರ ಹಿಡಿಯುವುದು ಖಚಿತ ಎಂದು ಶಾಸಕರಾದ ಸಮೃದ್ಧಿ ಬಿ ಮಂಜುನಾಥ್ ಹೇಳಿದರು. ಮುಳಬಾಗಿಲು ತಾಲೂಕಿನ ಶಿನಿಗೇನಹಳ್ಳಿಯ AVANI ಬ್ಲಾಕ್ congress ಮಾಜಿ ಅಧ್ಯಕ್ಷ jds ಮುಖಂಡ ಜಿ ಆನಂದರೆಡ್ಡಿ ನಿವಾಸದಲ್ಲಿ ಮುಳಬಾಗಿಲು ತಾಲೂಕಿನ KOLAR ಒಕ್ಕೂಟದ ನಿರ್ದೇಶಕ ಎರಡು ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ಘೋಷಿಸಿ ಮಾತನಾಡಿದ ಅವರು, ತಾಲೂಕಿನ ಪೂರ್ವ ಕ್ಷೇತ್ರಕ್ಕೆ ಕಾಡೇನಹಳ್ಳಿ ಕೆಎನ್ ನಾಗರಾಜ್, ಪಶ್ಚಿಮ ಕ್ಷೇತ್ರಕ್ಕೆ ಬಿಸನಹಳ್ಳಿ ಬಿವಿ ಸಾಮೇಗೌಡ ಅವರು ಅಧಿಕೃತ ಅಭ್ಯರ್ಥಿಗಳನ್ನಾಗಿ ಪಕ್ಷದ ಸಮನ್ವಯ ಸಮಿತಿ ಸದಸ್ಯರು ತೀರ್ಮಾನ ಮಾಡಿದ್ದಾರೆ. ಇಬ್ಬರು ನಿರ್ದೇಶಕರಾಗಿ ಗೆಲ್ಲಲಿದ್ದಾರೆ. ಹಾಲು ಒಕ್ಕೂಟ ಅಧ್ಯಕ್ಷ ಸ್ಥಾನವು ಜಾತ್ಯತೀತ ಜನತಾದಳದ ವಶವಾಗಲಿದೆ ಎಂದರು. ಪಕ್ಷದ ಮುಖಂಡ ಬಲಶೆಟ್ಟಹಳ್ಳಿ ಬಿಎಂ ವೆಂಕಟರಮಣಗೌಡ ನಡುವೆ ಸ್ಪರ್ಧಿಸಲು ಪೈಪೋಟಿ ಏರ್ಪಟ್ಟಿತ್ತು. ಭಾನುವಾರ ರಾತ್ರಿ ಶೆಟ್ಟಹಳ್ಳಿಗೌಡರು ಪಕ್ಷದ ಹಿತದೃಷ್ಟಿಯಿಂದ ಸ್ಪರ್ಧೆಯಿಂದ ಹಿಂದೆ ಸರಿಯಲು ಒಪ್ಪಿದ ಸ್ಥಾನ ಗೆಲುವಿನಲ್ಲೂ ಮೇಲ್ ಸಾಧಿಸಲು ಶ್ರಮ ವಹಿಸಲಾಗಿದೆ. ಕಳೆದ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆ ವೇಳೆ congress ನಲ್ಲಿ ಮೋಸ ಮಾಡಿದರು. ಅದಕ್ಕೆ ತಕ್ಕ ಪ್ರತಿಫಲ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಯಲ್ಲಿ congress ಗೆ ಇದ್ದ ಬಹುಮತ jds ಕಡೆ ಬದಲಾವಣೆ ಮಾಡಿ ಗೆಲುವು ಕಾಣಲಾಗಿದೆ ಎಂದರು. ತಾಲೂಕು jds ಅಧ್ಯಕ್ಷ ಕಾಡಿನಹಳ್ಳಿ ಕೆಎನ್ ನಾಗರಾಜ್ ಮಾತನಾಡಿ, ಈಗಾಗಲೇ ತಾಲೂಕಿನಿಂದ 3 ಬಾರಿ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಆಯ್ಕೆಯಾಗಿ 1 ಬಾರಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ಈ ಬಾರಿ ತಾಲೂಕಿನಿಂದ 2 ಕ್ಷೇತ್ರಗಳು ವಿಂಗಡಣೆಯಾಗಿದ್ದು, ಪಕ್ಷದ ವರಿಷ್ಠರು ಮತ್ತು ಡೇರಿ ಮತದಾರರ ಪ್ರತಿನಿಧಿಗಳ ಒತ್ತಡದ ಮೇರೆಗೆ 4ನೇ ಬಾರಿ ಸ್ಪರ್ಧೆ ಮಾಡುತ್ತಿದ್ದು, ಗೆಲುವು ಸುಲಭ ಸಾಧ್ಯ ಎಂಬ ಆಶಾಭಾವನೆ ವ್ಯಕ್ತಪಡಿಸಿದರು. ಮುಖಂಡರಾದ Balashettahalli A Venkataramanagowda, Nagavara NR Satyanna, Gollahalli Prabhakar, GS Jagadish, Lakshminarayana, Y Somashekar, Shashikant, Prashanth ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಗೆದ್ವಿ. ಎಲ್ಲ ಗೆಲುವಿನ ಒಂದು ಪತಾಕೆನೇ ಹಾರಿಸ್ಕೊಂಡು ಬರ್ತಾ ಇದ್ವಿ. ಈಗ ಹತ್ರದಲ್ಲೇ ಮುಂದಿನ ಈ ತಿಂಗಳು 25ನೇ ತಾರೀಕು ಕೋಮಲ್ ಚುನಾವಣೆ ನಡೆಯುವಂಥ ಒಂದು ಇದನ್ನು ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ನಮ್ಮ ಹೈಕಮಾಂಡ್ ಆದಂಥ ಶ್ರೀಮಾನ್ ಶ್ರೀ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ನಮ್ಮ ಶಾಸಕರು ಮತ್ತು ಎಲ್ಲ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಪೂರ್ವದ ಒಂದು ಇದಕ್ಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ, ಅದನ್ನು ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮ ಅಂತೇಳಿ ಮಾಡಿದ್ದಾರೆ. ಪೂರ್ವಕ್ಕೆ 92 ಸೊಸೈಟಿಗಳು ಬರ್ತವೆ, ಪಶ್ಚಿಮಕ್ಕೆ 72, 73 ಸೊಸೈಟಿಗಳು ಬರ್ತವೆ. ಈ ರೀತಿ ವಿಭಾಗ ಮಾಡಿದ್ದಾರೆ. ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತು ನಮ್ಮ ಶಾಸಕರು, ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನು, ಯಾಕೆಂದರೆ ನಾನು ಹಾಲಿ ನಿರ್ದೇಶಕನಾಗಿದ್ದೆ, ಹಾಲಿ ನಿರ್ದೇಶಕರಾಗಿರೋದ್ರಿಂದ ಮತ್ತೆ ನಮ್ಮನ್ನು ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನಮ್ಮ ಮುಖಂಡರಿಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.